ಸನ್ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಅವ್ರು ಕೊಟ್ಟಿರುವಂಥ ಸಮಾಧಾನ ಭಾಳ ಪರ್ಫೆಕ್ಟಾಗಿತ್ತು. ಅದರಲ್ಲೇನು ಟೆಕ್ನಿಕಲ್ ಆಗಿ ಆಂಧ್ರ, ಕರ್ನಾಟಕ ಮತ್ತು ತೆಲಂಗಾಣ ಮೂವರು ಕೂಡ ಆ ಸೆಂಟ್ರಲ್ ಬೋರ್ಡಲ್ಲಿ ಇರೋ ಕಾರಣ ತುಂಗಭದ್ರಾ ಬೋರ್ಡಲ್ಲಿ ಯಾವುದೇ ನಿರ್ಣಯ ಮಾಡಬೇಕಂದ್ರೂ ಕೂಡ ಮೂವರು ಒಪ್ಪಿಗೆಯಿಂದನೇ ಆ ಕಾರ್ಯಕ್ರಮಗಳಿಗೆ ಆಗಬೇಕಾಗುತ್ತೆ. ಅದರಲ್ಲೇನು ಎರಡನೇ ಮಾತೇ ಇಲ್ಲ. ಇವಾಗ ಈಗಾಗಲೇ ಆರು ಗೇಟ್ಗಳನ್ನು ಆರ್ಡ್ರ್ ಮಾಡಿದ್ದಾರೆ, ಅದು ರೆಡಿ ಆಗ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ. ಎರಡನೇ ಬೆಳೆ ಒಂದು ವೇಳೆ ಕೊಡ್ಲಿಕ್ಕೆ ಆಗಲಿಲ್ಲ ಅಂತಂದರೆ ಅದು ನಮ್ಮ ಶಿವರಾಜ್ ತಂಗಡಗಿ ಅವ್ರಿಗೂ ಗೊತ್ತು, ನಾವಾಗಲಿ ಎಲ್ರಿಗೂ ಕೂಡ ನಿದ್ದೆ ಕೂಡ ಇರಲ್ಲ. ಇವತ್ತು ನಾವು ಸದನದಲ್ಲಿ ತಾವು ಎರಡನೇ ಬೆಳೆ ಇರಲ್ಲ ಅಂತ ಹೇಳಿದ್ದೀರಿ. ಇದು ಈಗಾಗಲೇ ಎಲ್ಲ ಟಿ ವಿಗಳ ಮೂಲಕ ನೋಡ್ತಾ ಇರ್ತಾರೆ. ಎಲ್ಲರೂ ಮನೆಗಳ ಹತ್ರ ಸುತ್ತಾಡಿಕೊಂಡು ಸಾವಿರಾರು ರೈತರು ಗಲಾಟೆ ಮಾಡುವಂಥದ್ದು, ಬರೋದು ಇವೆಲ್ಲ ಇರುತ್ತೆ. ಬಟ್ ಆದರೆ ಒಂದು ನಾವು ರೈತರಿಗೆ ಕೂಡ ಇವತ್ತು ಒಳ್ಳೆ ಸಂದೇಶ ಕೊಟ್ಟರು ಡೆಪ್ಯೂಟಿ ಸಿ ಎಮ್ಮು. ವಿಷಯ ಏನು ಅಂತಂದರೆ, ಎರಡನೇ ಬೆಳೆ ಇಲ್ಲ ಅಂತಂದ್ರೂ ಕೂಡ ಗೇಟು ಅಂದರೆ ಈ ಎಂಟೈರ್ ಟಿ ಬಿ ಡ್ಯಾಮ್ನ ರೆಡಿ ಮಾಡೋದು ಮುಖ್ಯ. ಅದು ಈ ಒಂದು ವರ್ಷ ನಮಗೆ ಎರಡನೇ ಬೆಳೆ ಇಲ್ಲ ಅಂತಂದ್ರೂ ಕೂಡ ಒಂದು ಸಲ ತುಂಗಭದ್ರಾ ಡ್ಯಾಮ್ ರೆಡಿ ಆಗಿಬಿಟ್ರೆ ಉಪಮುಖ್ಯಮಂತ್ರಿಗಳು ಹೇಳಿದಾಗೆ ಶಾಶ್ವತವಾಗಿ ಆ ಡ್ಯಾಮ್ ರಕ್ಷಣೆ ಆಗುತ್ತೆ ಮತ್ತು ಜನರಿಗೆ ಇನ್ನೊಂದು ಐವತ್ತು ವರ್ಷ ನೀರು ಯಾವುದೇ ಕೊರತೆ ಇಲ್ದಂಗೆ ಆಗುತ್ತೆ ಅನ್ನೋದು ಒಂದು. ಹಾಗಾಗಿ ರೈತರನ್ನ ನಾವೆಲ್ಲರೂ ಕೂಡ ಸೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ತಂಗಡಿಗೆ ಅವರು, ನಾನು, ಎಲ್ಲ ನಮ್ಮ ಶಾಸಕರೆಲ್ಲರೂ ಆ ಭಾಗದ ನಾಲ್ಕು ಜಿಲ್ಲೆ ಶಾಸಕರು ರೈತರನ್ನ ನಾವು ಕನ್ವಿನ್ಸ್ ಮಾಡ್ಬೋದು. ಯಾಕೆಂದರೆ ಡ್ಯಾಮು ರೆಡಿಯಾಗೋದು ಮುಖ್ಯ ಅನ್ನೋದು ಒಂದು.